ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಗುರುವಾರ, ಗುರು ರಾಘವೇಂದ್ರ ಸ್ವಾಮಿಯವರ ವ್ರತಾಚರಣೆ. ಸೊ ಏಳನೇ ವಾರದ ವ್ರತಾಚರಣೆನ ಮುಗಿಸಿದ್ದೀನಿ. ಸೊ ಏಳು ವಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅಂದರೆ ರಾಯರ ಸೇವೆನ. ಸೊ ಇವತ್ತಿಗೆ ನನ್ನ ಒಂದು ವ್ರತ ಕಂಪ್ಲೀಟ್ ಆಗಿದೆ. ಸೊ ನೋಡೋಣ ರಾಯರ ಅನುಗ್ರಹ ಹೇಗಿರುತ್ತೆ ಅಂತ. ಸೊ ಬೆಳಗ್ಗೆಯಿಂದ ಏನೇನೆಲ್ಲ ಕೆಲಸ ಮಾಡಿಕೊಂಡೆ, ಪೂಜೆ ಹೇಗಾಯಿತು, ಇದನ್ನೆಲ್ಲವೂ ಕೂಡ ಬ್ಲಾಗ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ಗಳೇನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಏನು ಅಂತಂದರೆ, ಯೂಟ್ಯೂಬಲ್ಲಿ ನಾವು ಕೂಡ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗಳು ನಾವು ಕೂಡ. ಸೊ ನಿಮ್ಮ ಒಂದು ಸಪೋರ್ಟ್ ತುಂಬಾ ಬೇಕಾಗತ್ತೆ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರ್ತೀರಾ, ಸುಮಾರು ಜನ ಹಾಗೆ ನೋಡ್ತಾ ಇರ್ತೀರಾ, ಲೈಕ್ ಮಾಡೋದಿಲ್ಲ ಅಥವಾ ಬ್ಲಾಗ್ಗಳು ಇಷ್ಟ ಆದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕೆ ಅಂತಂದರೆ ನಮಗೂ ಕೂಡ ಒಂದು ಮೋಟಿವೇಶನ್ ನಿಮ್ಮ ಕಡೆಯಿಂದ ಸಿಕ್ಕಿದಾಗತ್ತೆ. ಸೊ ಸ್ನೇಹಿತರೆ, ಇವತ್ತು ರಾಯರ ಮಠಕ್ಕೆ ಹೋಗಿ ಬಂದೆ, ಅದರದ್ದು ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ಹಾಕ್ತೀನಿ. ರೋಹಿತ್ ನಾನು ಇಬ್ಬರು ಹೋಗಿ ಬಂದ್ವಿ. ಸೊ ರೋಹಿತ್ಗೆ ಇನ್ನು ಟೂ ಡೇಸ್ ಇದೆ ಎಕ್ಸಾಮು, ಒಂದನೇ ತಾರೀಕಿಂದ ಅವನಿಗೆ ಎಕ್ಸಾಮು. ಸೊ ಹಾಗಾಗಿ ರಾಯರ ಮಠಕ್ಕೆ ಕರ್ಕೊಂಡು ಹೋಗಿದ್ದೆ ಅವನು ಕೂಡ. ಇನ್ನೊಂದೇನು ಅಂತ ಅಂದರೆ ಸ್ನೇಹಿತರೆ, ಬೆಳಗ್ಗೆ ಏನು ತಿಂಡಿ ಅಂದರೆ ಹೋಟೆಲ್ ತಿಂಡಿ. ಯಾಕಪ್ಪ ಹೋಟೆಲ್ ತಿಂಡಿ ಅಂತ ಅಂದರೆ, ನಿನ್ನೆ ಹಬ್ಬ, ಇವತ್ತು ರಾಯರ ಒಂದು ವ್ರತಾಚರಣೆ. ಸೊ ಫುಲ್ ಸುಸ್ತಾಗ್ಬಿಡ್ತು ನನಗಂತೂ. ಎರಡು ದಿವ್ಸ ಮೂರು ದಿವಸದಿಂದ ಒಂದೇ ಸಮ ಕೆಲಸ ಮಾಡಿ, ನೆನ್ನೆ ಎಲ್ಲ ಹಬ್ಬ ಅಂತ ಕೆಲಸನ ಬ್ಲಾಗಲ್ಲಿ ಹಾಕಿದ್ದೀನಿ ನೋಡಿ, ಎಷ್ಟು ವೆರೈಟೀಸ್ ಊಟ ಎಲ್ಲ ಮಾಡಿದ್ದೀನಿ. ಅಷ್ಟೆಲ್ಲ ಮಾಡೋದು ಸುಮ್ಮನೆ ಅಲ್ಲ. ಒಂದಷ್ಟು ಮಾಡಿದ್ರೆ ಒಂದಷ್ಟು ಪಾತ್ರೆಗಳಾಗುತ್ತೆ, ಕ್ಲೀನಿಂಗು ಎಲ್ಲನೂ ಕೂಡ. ಮತ್ತು ಹಿಂದಿನ ದಿವಸ ಎಲ್ಲ ಒಂದು ಸೆಕೆಂಡ್ ನಾನು ಸುಮ್ಮನೆ ಕೂತಿಲ್ಲ, ತುಂಬ ಕೆಲಸ. ಹಾಗಾಗಿ ಫುಲ್ ಸುಸ್ತಾಗ್ಬಿಡ್ತು. ಹಂಗಾಗಿ ಇವತ್ತು ಹೋಟೆಲ್ ತಿಂಡಿನ ತರಿಸಿದ್ರು. ಸೊ ನಾನು ರಾಗಿ ಮಾಲ್ಟ್ನು ಕುಡ್ದಿದ್ದೆ. ಸೊ ಒಂದು ಇಡ್ಲಿ ಕೂಡ ತಿಂದೆ, ಸುಸ್ತಾಗ್ತಾಯಿತ್ತು ಅಂತ. ಒಬ್ಬರು ಇನ್ಸ್ಟಾದಲ್ಲಿ ಒಬ್ಬರು ಸಿಸ್ಟರ್ ನನಗೆ ಕಮೆಂಟ್ ಮಾಡಿದರು. ಸೊ ಅವ್ರ ಹೆಸರು ನೇನು ತೊಗೊಳೋದು ಬೇಡ. ಯಾವುದೋ ಒಂದು ವಿಷಯದ ಬಗ್ಗೆ ಒಂದು ಕೇಳಿದರು, ಯಾಕೆಂದರೆ ಅವ್ರಿಗೇನೋ ಒಂದು ಸ್ವಲ್ಪ ಡೌಟ್ಸ್ ಇದೆ ಹೇಳಿ ಅಂತ ಕೇಳಿದರು. ಪೂಜೆ ಬಗ್ಗೆನೇ ಕೇಳಿದ್ದಂಥದ್ದು. ಸೊ ಅವ್ರು ಕೇಳಿದ್ದು ಮನೆಯಲ್ಲಿ, ಅಂದರೆ ಅವ್ರ ಮನೆಯಲ್ಲಿ ನಾದಿನಿ ಮಗಳು ಮೆಚೂರ್ ಆಗಿದ್ದಾರೆ, ಅಂದರೆ ಇವ್ರ ಮನೆಯಲ್ಲೇ ಇರೋದಂತೆ. ಸೊ ಮೆಚೂರ್ ಆಗಿದ್ದಾರೆ. ಸೊ ನಾನು ಪ್ರತಿನಿತ್ಯ ಮಂತ್ರ ಪಠಣೆನ ಮಾಡ್ತೀನಿ. ಅಂದರೆ ಲಲಿತಾ ಸಹಸ್ರನಾಮ ಅಥವಾ ವಿಷ್ಣು ಸಹಸ್ರನಾಮ ಇದನ್ನೆಲ್ಲ ಪಠನೆ ಮಾಡ್ತೀನಿ. ಸೊ ನನಗಿವಾಗ ಸೂತಕ ಇರೋದ್ರಿಂದ ಅದನ್ನು ಪಠನೆ ಮಾಡಬೇಕಾ, ದೇವರ ನಾಮಗಳನ್ನ ಸ್ಮರಣೆ ಮಾಡಬೇಕಾ ಇಲ್ವಾ ಬೇಡವಾ, ಒಂದು ಡೌಟ್ ಇದೆ. ಸೊ ನಿಮ್ಗೇನಾದರೂ ಗೊತ್ತಿದ್ದರೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡಿದ್ರಿ. ಸೊ ಅದ್ರ ಬಗ್ಗೆ ಒಂದು ಕ್ಲಾರಿಟಿನ ಕೊಡೋಣ ಅಂತ. ಸ್ನೇಹಿತರೆ, ಹೆಣ್ಣಿಗೆ ಮುಟ್ಟು ಅನ್ನೋದು ಸರ್ವೇ ಸಾಮಾನ್ಯ, ಪ್ರತಿಯೊಬ್ಬ ಹೆಣ್ಮಗಳಿಗೂ ಕೂಡ ಸರ್ವೇ ಸಾಮಾನ್ಯ. ಸೊ ಅದನ್ನು ಸೂತಕ ಅಂತಲೂ ಕೂಡ ಕರೀತಾರೆ. ಸೊ ಸೂತಕದ ಟೈಮ್ಗಳಲ್ಲಿ ದೇವ್ರ ಪೂಜೆಗಳನ್ನ ಮಾಡಬಾರ್ದು, ಯಾಕೆ ಯಾತಕ್ಕಾಗಿ ಅಂತಲೂ ಕೂಡ ನಾನು ಹೇಳಿದ್ದೀನಿ. ಸೊ ಇನ್ನೂ ಒಂದು ಸಲ ಹೇಳ್ಬಿಡ್ತೀನಿ. ಸೊ ಹಿಂದಿನ ಹಿಂದಿನ ಕಾಲದಲ್ಲೂ ಹಿಂದಿನ ಕಾಲದಲ್ಲಿ ನಮ್ಮ ಹಿರೀಕರು ಹೆಣ್ಮಕ್ಳು ಸೂತಕ ಆದಾಗ ಅಥವಾ ಪೀರಿಯಡ್ ಬಂದಾಗ ಪೂಜಾ ರೂಮ್ಗೆ ಹೋಗಬಾರ್ದು, ಅಡುಗೆ ರೂಮ್ಗೆ ಹೋಗಬಾರ್ದು ಅಂತ ಯಾಕೆ ಕಟ್ಟುಪಾಡುಗಳನ್ನ ಮಾಡಿದರು ಅಂತ ಅಂದರೆ, ಸೊ ವೈಜ್ಞಾನಿಕ ಹಿನ್ನೆಲೆ ಇಷ್ಟೇ ಅದರಿಂದ ಇರುವಂಥದ್ದು. ಹೆಣ್ಣು ಯಾವಾಗಲೂ ಬೆಳಗಿಂದ ಸಂಜೆವರೆಗೂ ವರ್ಷ ಪೂರ್ತಿ ಕೆಲಸ ಮಾಡ್ತಾನೆ ಇರ್ತಾಳೆ. ಸೊ ಈ ಪೀರಿಯಡ್ ಟೈಮ್ಗಳಲ್ಲಾದ್ರೂ ಅವಳಿಗೆ ಸ್ವಲ್ಪ ರೆಸ್ಟ್ ಸಿಗಲಿ, ಆರಾಮಾಗಲಿ ಅನ್ನೋ ಕಾರಣಕ್ಕೆ ಒಂದು ಫೈವ್ ಡೇಸು ಏನು ಪೂಜಾ ರೂಮ್ಗೆ ಹೋಗಬಾರ್ದು ಅಥವಾ ಅಡುಗೆ ಮನೆಗೆ ಹೋಗಬಾರ್ದು ಅಂತ ಒಂದಷ್ಟು ಕಟ್ಟುಪಾಡುಗಳನ್ನ ಮಾಡಿದರು ಹಿಂದಿನ ಕಾಲದವರು, ಹಿರಿಯರು. ಏನು ಅಂತಂದರೆ, ನಮಗೆ ಪೂಜೆ ಮಾಡಬೇಕಾದ್ರೆ ಆಗಲಿ ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರಲ್ಲ. ಕೆಲವ್ರಿಗೆ ಅತಿಯಾದ ಸೊ ಎಲ್ಲ ಹೆಣ್ಮಕ್ಳು ಒಂದೇ ಥರ ಇರಲ್ಲ. ಕೆಲವೊಂದು ಹೆಣ್ಮಕ್ಳಿಗೆ ಅತಿಯಾದ ಋತುಸ್ರಾವ ಇರುತ್ತೆ ಅಥವಾ ಹೊಟ್ಟೆ ನೋವು ಇರುತ್ತೆ. ಈ ಥರ ಟೈಮ್ಗಳಲ್ಲಿ ನಮಗೆ ದೇವ್ರ ಸ್ಮರಣೆನ ಮಾಡಬೇಕಾದ್ರೆ ಒಂದು ಏಕಾಗ್ರತೆ ಇರಲ್ಲ. ನಂತರ ಹಿಂದಿನ ಕಾಲದಲ್ಲೆಲ್ಲ ಏನು ಅಂತ ಅಂದರೆ, ಈಗೆಲ್ಲ ತುಂಬ ಪೀರಿಯಡ್ ಆದರೆ ಪ್ಯಾಡ್ಸು ಇದು ಎಲ್ಲನೂ ಸಿಗುತ್ತೆ ನಮಗೆ, ಮೆನ್ಸ್ಟ್ರಲ್ ಕಪ್ಸು ಇದೆಲ್ಲ ಸಿಗುತ್ತೆ. ಅಂದರೆ ಇವಾಗಿನ ಕಾಲದಲ್ಲಿ ಇದಕ್ಕೆಲ್ಲ ಒಂದು ತುಂಬ ಈಗಿನ ಕಾಲದಲ್ಲಿ ಇದನ್ನೆಲ್ಲ ಸ್ವಚ್ಛತೆ ಕಾಪಾಡ್ಕೊಳ್ಳೋಕ್ಕೆ ತುಂಬಾ ಮಾರ್ಗಗಳಿದೆ. ಸೊ ಹಿಂದಿನ ಕಾಲದಲ್ಲೆಲ್ಲ ಹಾಗಿರಲಿಲ್ಲ. ಹಾಗಾಗಿ ಸ್ವಲ್ಪ ರೆಸ್ಟ್ ರೆಸ್ಟ್ ಸಿಗಲಿ ಅಥವಾ ಅಷ್ಟು ಸ್ವಚ್ಛತೆನ ಕಾಪಾಡ್ಕೊಳಕ್ಕಾಗ್ತಿರ್ಲಿಲ್ಲ ಅನ್ನೋ ಕಾರಣಕ್ಕೋ ಏನೋ ಪೂಜಾ ರೂಮ್ಗೆ ಹೋಗೋದು ಬೇಡ ಅನ್ನೋದೊಂದು ಕಾರಣ ಇತ್ತು. ಸೊ ಇನ್ನೊಂದೇನು ಅಂತಂದರೆ, ನಮಗೆ ಪೀರಿಯಡ್ ಆದಾಗ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಹೇಳಿದ್ನಲ್ಲ, ಹೊಟ್ಟೆ ನೋವು ಇರ್ಬೋದು, ಈ ಥರ ಎಲ್ಲ ಮೈಕೈ ನೋವು ಇರ್ಬೋದು, ಈ ಥರ ಎಲ್ಲ ಇದ್ದಾಗ ನಾವು ಏಕಾಗ್ರತೆಯಿಂದ ದೇವರ ಒಂದು ಸ್ಮರಣೆನ ಮಾಡೋದಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ, ಅಥವಾ ನಮಗೆ ಗಂಟೆಗಟ್ಟಲೆ ಕೂತ್ಕೊಂಡು ದೇವ್ರ ಪೂಜೆ ಮಾಡೋಕ್ಕಾಗಲ್ಲ ಅಂಥ ಟೈಮಲ್ಲಿ ಅನ್ನೋ ಕಾರಣಕ್ಕೆ ಮುಟ್ಟಾದಂಥ ಹೆಣ್ಮಕ್ಳು ಪೂಜಾ ರೂಮ್ಗೆ ಹೋಗೋದು ಬೇಡ, ಅಡುಗೆ ಮನೆಗೆ ಹೋಗೋದು ಬೇಡ ಅಂತ ಅವಾಗ ಒಂದಷ್ಟು ಕಟ್ಟುಪಾಡುಗಳನ್ನ ನಮ್ಮ ಹಿರಿಯರು ಮಾಡಿದರು. ಅದನ್ನೇ ಅದನ್ನು ಮುಂದೆ ಹೀಗೆ ನಡೆಸ್ಕೊಂಬರ್ತಾ ಬರ್ತಾ ಅದು ಸೂತಕ ಮುಟ್ಟಾದವರು ಪೂಜೆನ ಮಾಡಬಾರ್ದು ಅಂತ ಹೀಗೇನೆ ಅದು ನಡ್ಕೊಂಬಂದಿದೆ. ಸೊ ಅದ್ರ ಬಗ್ಗೆ ಒಂದು ಕಡೆ ಹೇಳೋದಾದರೆ, ಇನ್ನೊಂದು ಕಡೆ ಮನೆಯಲ್ಲಿ ಪೀರಿಯಡ್ ಆಗಿರೋದು ಹೆಣ್ಮಕ್ಳು, ಹೊಸ್ದಾಗಿ ಮೆಚೂರ್ ಆಗಿರೋ ಅಂಥ ಹೆಣ್ಮಕ್ಳಿದ್ದಾರೆ. ಸೊ ಆವಾಗ ನಮಗೆ ಸೂತಕ ಇದೆ, ಮನೆಯಲ್ಲಿ ಪೂಜೆ ಮಂತ್ರ ಎಲ್ಲ ಹೇಳ್ಬೋದಾ ಅಂತ ಕೇಳಿರೋದು ಅವರು ಪ್ರಶ್ನೆ ಬಂದು. ಸೊ ನನಗೆ ತಿಳಿದಿರೋದನ್ನು ಹೇಳ್ತೀನಿ, ನಾನು ಓದಿ ತಿಳ್ಕೊಂಡಿರೋ ಅಂಥದ್ದನ್ನು ನಾನು ಹೇಳ್ತೀನಿ. ಏಕೆಂದರೆ ಬಹಳಷ್ಟು ಬುಕ್ಸ್ಗಳನ್ನ ನಾನು ಕೂಡ ಓದ್ತಾ ಇರ್ತೀನಿ ಆಚಾರದ ವಿಚಾರದ ಬಗ್ಗೆ ಅಂತ ಬಹಳಷ್ಟು ವೀಡಿಯೋದಲ್ಲಿ ಹೇಳಿದ್ದೀನಿ ನಾನು ನಿಮಗೆ. ಸೊ ಏನು ಅಂತಂದರೆ, ಪೀರಿಯಡು ಇದ್ದಾಗ ಅಥವಾ ಸೂತಕ ಇದ್ದಾಗ ಪೂಜಾ ರೂಮ್ನ ನಾವು ಕ್ಲೋಸ್ ಮಾಡಿಬಿಡ್ತೀವಿ. ಮನೇಲಿ ಯಾವುದೇ ದೀಪಾರಾಧನೆ, ಪೂಜಾರಾಧನೆ ಇದು ಯಾವುದನ್ನು ನಾವು ಮಾಡೋದಿಲ್ಲ. ಪೂಜಾ ರೂಮ್ನ ನಾವು ಬಾಗಿಲನ್ನೇ ತೆಗೆಯೋದಿಲ್ಲ ಅಲ್ವಾ? ಹಾಗಾಗಿ ಪೂಜೆ ಪುನಸ್ಕಾರ ಎಲ್ಲ ಯಾವುದು ಮಾಡಬಾರ್ದು. ಸೊ ಯಾವ ಎಲ್ಲೇ ಕೂತ್ಕೊಂಡು ನಾವು ಮನೇಲಿ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ದೇವ್ ಮನೆಯ ಯಾವುದೇ ಒಂದು ಮೂಲೆಯಲ್ಲಿ ಕೂತ್ಕೊಂಡು ದೇವರನ್ನ ಸ್ಮರಣೆ ಮಾಡಬಾರ್ದು, ದೇವ್ರನ್ನ ನಾಮಗಳನ್ನ ಹೇಳಬಾರ್ದು ಅಂತ ಯಾವುದೇ ಮಂತ್ರಗಳಲ್ಲಾಗಲಿ ಯಾವುದೇ ಶಾಸ್ತ್ರಗಳಲ್ಲಾಗಲಿ ಹೇಳಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ದೇವ್ರ ಸ್ಮರಣೆನ ನಾವು ಯಾವಾಗ ಬೇಕಾದ್ರೂ ಮಾಡ್ಬೋದು. ಪೀರಿಯಡ್ ಟೈಮಲ್ಲೂ ಕೂಡ ನಾವು ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಭಗವಂತನ ಪ್ರಾರ್ಥನೆ ಮಾಡ್ಬೋದು. ಮಂತ್ರ ಮನೇಲಿ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು, ರೂಮಲ್ಲೋ ಅಥವಾ ಹಾಲಲ್ಲೋ ಎಲ್ಲೋ ಒಂದು ಪ್ರಶಾಂತವಾಗಿರುವಂಥ ಜಾಗದಲ್ಲಿ ಕೂತ್ಕೊಂಡು ದೇವ್ರನ್ನ ನಾಮಸ್ಮರಣೆ ಮಾಡಬಾರ್ದು, ಮಂತ್ರ ಪಠನೆ ಮಾಡಬಾರ್ದು ಅಂತ ಖಂಡಿತ ಯಾವುದೇ ಶಾಸ್ತ್ರಗಳಲ್ಲಿ ಹೇಳಿಲ್ಲ. ಭಗವಂತನ ನಾವು ಎಲ್ಲೇ ಯಾವ ಜಾಗದಲ್ಲಿ ಬೇಕಾದ್ರೂ ಸ್ಮರಣೆ ಮಾಡ್ಬೋದು. ಹಾಗಾಗಿ ನನಗೆ ತಿಳಿದಿರೋದನ್ನು ಹೇಳ್ತಾ ಇದ್ದೀನಿ. ಸೊ ಸೂತಕ ಇದ್ದರೂ ಕೂಡ ನೀವು ಮನ್ ಇದು ಲಲಿತಾ ಸಹಸ್ರನಾಮನ ಪಠನೆ ಮಾಡ್ಬೋದು, ವಿಷ್ಣು ಸಹಸ್ರನಾಮನ ಪಠನೆ ಮಾಡ್ಬೋದು. ಸೊ ಯಾವುದೇ ತೊಂದರೆ ಇರೋದಿಲ್ಲ. ಆದರೆ ಮನೆಯಲ್ಲಿ ಯಾವುದೇ ದೀಪ ಹಚ್ಚೋದು ಅಥವಾ ಸೂತಕ ಕಳೆಯೋವರೆಗೂ ದೀಪ ಹಚ್ಚೋದು, ಸೊ ಮನೆಯಲ್ಲಿ ಸೂತಕ ಮುಗಿಯೋವರೆಗೂ ಪೂಜಾ ರೂಮ್ನ ಓಪನ್ ಮಾಡೋದು, ದೀಪಾರಾಧನೆ ಮಾಡೋದು, ದೈವಾರಾಧನೆ ಮಾಡೋದು ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ. ಆದರೆ ಮಂತ್ರ ಪಠನೆ ಮಾಡೋದು ಇದನ್ನು ಎಲ್ಲಿ ಬೇಕಾದರೂ ನೀವು ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಬೋದು. ಸೂತಕ ಇದ್ದರೂ ಕೂಡ ಬ ಕೂಡ ಭಗವಂತನ ಸ್ಮರಣೆನ ಖಂಡಿತ ಮಾಡ್ಬೋದು, ಮಂತ್ರ ಪಠಣೆನೂ ಕೂಡ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಸೊ ನಾನು ಒಂದು ತಿಳ್ಕೊಂಡಿರೋದನ್ನು ನಾನು ನಿಮಗೆ ಹೇಳಿದ್ದೀನಿ. ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಅಥವಾ ನಾನು ಹೇಳಿದ್ದು ಸರಿ ಇದೆಯಾ ತಪ್ಪಿದೆಯಾ ಅಂತ ಹೇಳಬೇಕು ಅಂತ ಅನಿಸಿದ್ರೆ ಖಂಡಿತ ನೀವು ಕಮೆಂಟ್ನಲ್ಲಿ ನನಗೆ ಕಮೆಂಟ್ ಮಾಡ್ಬೋದು. ಸೊ ಅವರು ರಿಕ್ವೆಸ್ಟ್ ಮಾಡಿದರು, ನಮಗಿದು ಡೌಟು ಡೌಟ್ ಆಗ್ತಾಯಿದೆ, ಅಂದರೆ ನಮಗೆ ದೇವರ ಒಂದು ನಾಮಸ್ಮರಣೆ ಮಾಡ್ದಲೇ ಇರೋದಕ್ಕಾಗಲ್ಲ, ಪ್ರತಿನಿತ್ಯ ನನಗದು ಅಭ್ಯಾಸ ಆಗಿದೆ, ಅಂದರೆ ಸಹಸ್ರನಾಮಗಳನ್ನ ಹೇಳ್ದಲೇ ಇರೋಕ್ಕಾಗಲ್ಲ, ಮನಸ್ಸಿಗೆ ತುಂಬ ಹಿಂಸೆ ಆಗ್ತಿದೆ. ಸೊ ದೇವರ ಒಂದು ನಾಮಸ್ಮರಣೆನ ಮಾಡ್ಬೋದಾ, ಮಂತ್ರ ಪಠಣೆನ ಮಾಡ್ಬೋದಾ ಅಂತ ಕೇಳಿದರು. ಹಾಗಾಗಿ ನಾನು ಈ ವಿಡಿಯೋನಲ್ಲಿ ಕ್ಲಾರಿಟಿ ಕೊಟ್ಟಿದ್ದೀನಿ. ಯಾವ್ದು ಸೊ ಏನೂ ತೊಂದರೆ ಇಲ್ಲ, ಭಗವಂತನ ಸ್ಮರಣೆನ ಅಥವಾ ಮಂತ್ರಗಳನ್ನ ಹೇಳೋದಕ್ಕೆ ಯಾವುದೇ ತೊಂದರೆ ಇಲ್ಲ, ಖಂಡಿತ ಮಾಡ್ಕೋಬೋದು ನೀವು. ಅಂದರೆ ಒಂದು ನಮ್ಗೆ ಏನೇ ಮಂತ್ರ ಪಠನೆ ಮಾಡಬೇಕಾದ್ರೆ ನಮಗೊಂದು ಏಕಾಗ್ರತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಶೇರ್ ಮಾಡಿದ್ದೀನಿ, ಯಾಕೆಂದರೆ ಕಮೆಂಟ್ ಮಾಡಿದರು. ಸೊ ನನ್ನ ಪ್ರೀತಿಯ ವ್ಯೂವರ್ಸ್ ಏನೇ ಡೌಟ್ಸು ಕೇಳಿದ್ರು ಕೂಡ ನನಗೆ ತಿಳಿದಿರೋ ಮಟ್ಟಕ್ಕೆ ಶೇರ್ ಮಾಡೋದಕ್ಕೆ ಅಥವಾ ಡೌಟ್ನ ಕ್ಲಿಯರ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಬನ್ನಿ ಇವಾಗ ಅಡುಗೆ ಕೆಲಸ ಮುಂದುವರ್ಸೋಣ. ಸೊ ಇನ್ನೇನು ಸಾಂಬಾರಿದೆ, ಅನ್ನ ಮುದ್ದೆ ಮಾಡಬೇಕಷ್ಟೆ. ಸೊ ಏನಾದರೂ ನೆಂಚ್ಕೊಳ್ಳೋಕ್ಕೆ ಏನಾರು ಮಾಡೋಣ. ಏನು ಗೊತ್ತಾ ಸ್ನೇಹಿತರೆ, ಮನೇಲಿ ಸ್ವೀಟು ಹೋಳಿಗೆ ಇದೆಲ್ಲ ಏನಾದರೂ ಮಾಡಿಬಿಟ್ರೆ ಹೋಗಿ ಬಂದು ಹೋಗಿ ಬಂದು ತಿಂತಾ ಇರ್ತೀನಿ. ಸೊ ಏನು ಗೊತ್ತಾ, ಅದರಲ್ಲೂ ಬೇಳೆ ಒಬ್ಬಟ್ಟು ಇಷ್ಟ ಆಗಲ್ಲ, ಕಾಯಿ ಒಬ್ಬಟ್ಟು ಅಂತಂದರೆ ಯಾವಾಗಲೂ ತಿಂತಾನೇ ಇರ್ತೀನಿ ಹೋಗಿ ಬಂದು ಹೋಗಿ ಬಂದು. ಸೊ ಈ ಟೈಮಲ್ಲೆಲ್ಲ ಹಬ್ಬಗಳಲ್ಲೆಲ್ಲ ಸ್ವಲ್ಪ ಡಯಟ್ ಎಲ್ಲ ಖಂಡಿತ ಫಾಲೋ ಮಾಡಲ್ಲ. ಯಾಕೆಂದರೆ ಮಾಡೋದೇ ಹಬ್ಬಗಳಲ್ಲಿ ಫುಲ್ ಮೀಲ್ಸ್. ಹೇಳ್ಬೇಕು ಅಂತ ಅಂದರೆ ಶಿವರಾತ್ರಿ ಹಬ್ಬದಲ್ಲಿ ಎಲ್ಲರೂ ಏನು ಉಪವಾಸ ಜಾಗರಣೆ ಮಾಡಿದ್ರೆ ನಮ್ಮನೇಲಿ ಎಲ್ಲ ಫುಲ್ ಮೀಲ್ಸು, ಫುಲ್ ಊಟ, ನೆನ್ನೆ ಎಲ್ಲ ಭರ್ಜರಿ ಊಟ ಅಂತಲೇ.
ಸ್ನೇಹಿತರೆ, ಬೆಳಗ್ಗೆ ಪೂಜೆ ಹೇಗಾಯಿತು ಅಂತ ತೋರಿಸ್ತಾ ಇದ್ದೀನಿ. ಸೊ ಏಳನೇ ವಾರದ ವ್ರತಾಚರಣೆ ನಾನು ಇವತ್ತು ಮಾಡ್ತಾ ಇರೋದು, ಅಂದರೆ ಗುರು ರಾಘವೇಂದ್ರ ಸ್ವಾಮಿಯವರ ವ್ರತಾಚರಣೆ. ಸೊ ಹಳೆ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ, ಪ್ರತಿ ಒಂದು ಗುರುವಾರದ್ದು ಕೂಡ ನಾನು ಹೇಗೆಲ್ಲ ಪೂಜೆ ಮಾಡಿಕೊಂಡೆ, ಹೇಗೆಲ್ಲ ವ್ರತನ ಮಾಡಿಕೊಂಡೆ ಅಂತ ನಾನು ಪ್ರತಿ ಒಂದು ಗುರುವಾರನೂ ಕೂಡ ಶೇರ್ ಮಾಡಿದ್ದೀನಿ. ಸೊ ಬೆಳಗ್ಗೆನೇ ಇಷ್ಟು ವಾರಗಳು ಕೂಡ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿದ್ದೀನಿ. ಸೊ ಗುರು ಬುಧವಾರ ಶಿವರಾತ್ರಿ, ಗುರುವಾರ ಮತ್ತು ರಾಯರ ವ್ರತ. ಏನು ಮಾಡೋಕ್ಕಾಗಲ್ಲ, ಕಂಟಿನ್ಯೂಸ್ ಆಗಿ ಬಂದಿದೆ. ಸೊ ನಾನು ಬಿಡೋಕ್ಕೂ ಆಗಲ್ಲ, ಯಾಕೆ ಅಂತಂದರೆ ನೆನ್ನೆ ಎಲ್ಲ ಮಾಡಿದ್ದೀವಿ ಮತ್ತು ಇವತ್ತು ಮಾಡಬೇಕಾ ಅಂತ ಹೇಳ್ಬಿಟ್ಟು ಬಿಡೋಕ್ಕೂ ಆಗಲ್ಲ. ಯಾಕೆಂದರೆ ರಾಯರ ವ್ರತಾಚರಣೆ ಏಳು ವಾರ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿದ್ದೀನಿ. ಹಾಗಾಗಿ ಇವತ್ತು ಕೂಡ ಬೇಗ ಎದ್ದು ನೋ ಆಲ್ರೆಡಿ ನೋಡ್ತಾ ಇದ್ದೀರಾ, ರಾಯರ ಫೋಟೋ ಎಲ್ಲ ಅಲಂಕಾರ ಆಗಿದೆ. ತುಳಸಿ ಮಾಲೆ ಜೊತೆಗೆ ಗೆಜ್ಜೆ ವಸ್ತ್ರ, ಕನಕಾಂಬರ ಎಲ್ಲನೂ ಮುಡಿಸಿ ರೆಡಿ ಮಾಡಿದ್ದೀನಿ. ಇಲ್ಲೂ ಕೂಡ ದೇವ್ರ ನಾಮ ಹೇಳ್ತಾ ನಾನು ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ವೀಡಿಯೋಗಳನ್ನು ನೋಡ್ತಾನೆ ಇರ್ತೀರ, ನಾನು ದೇವ್ರ ನಾಮಗಳನ್ನ ಹಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಯಾಕೆ ಅಂತಂದರೆ ಅಲ್ಲಿ ಟೈಮು ಹೇಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ, ಹಾಗಾಗಿ. ಸೊ ಇವಾಗ ದೀಪಗಳನ್ನ ರೆಡಿ ಮಾಡ್ಕೋತಾ ಇದ್ದೀನಿ, ತುಪ್ಪದ ದೀಪ. ಇನ್ನು ಈ ದೀಪಗಳನ್ನ ಎಲ್ಲಿ ತೊಗೊಂಬಂದಿದ್ದೀರಾ ಅಂತ ಕೇಳ್ತಾ ಇದ್ರಿ. ಸೊ ಸರಿಯಾಗಿ ನೆನಪಿಲ್ಲ, ಸಾಮಾನ್ಯವಾಗಿ ಕವಿತಾ ಮೆಟಲ್ಸಲ್ಲಿ ತಂದಿರ್ಬೋದು ತುಮಕೂರಲ್ಲಿ ಅನಿಸುತ್ತೆ. ಸೊ ಯಾವಾಗಲೂ ಹೋದಾಗ ಈ ಥರದ್ದು ಇಷ್ಟ ಆಗಿತ್ತು ಅಂತ ತೊಗೊಂಬಂದಿದ್ದೆ. ಅಂದರೆ ಈ ಬ್ರಾಸ್ದೆಲ್ಲ ಶಾಪ್ ಬರುತ್ತೆ ನೋಡಿ, ಅಲ್ಲಿ ಸಿಗುತ್ತೆ ವಿಗ್ರಹಗಳು ಇದೆಲ್ಲವೂ ಕೂಡ, ಶಂಕು ಚಕ್ರ ಇರುವಂತಹ ದೀಪಗಳು. ಸೊ ತುಪ್ಪದ ದೀಪಗಳನ್ನ ರೆಡಿ ಮಾಡ್ಕೊಂಡಿದ್ದಾಯಿತು, ಮತ್ತು ತುಪ್ಪದ ಬತ್ತಿಗಳನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಡೈಲಿ ಹಚ್ಚುವಂತಹ ದೀಪಗಳಿಗೆ ಎಣ್ಣೆನ ಹಾಕೋತಾ ಇದ್ದೀನಿ. ರಾಯರಿಗೆ ಮಾತ್ರ ನಾನು ತುಪ್ಪದ ದೀಪನ ಹಚ್ಕೋತಾ ಇದ್ದೀನಿ. ಅಂದರೆ ಇವತ್ತು ಹಿಂದಿನ ದಿವಸ ಏನೂ ನಾನು <clears throat> clean ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂತಂದರೆ ಶಿವರಾತ್ರಿ ಆಗಿರೋದ್ರಿಂದ ಸಂಜೆ ಕೂಡ ದೀಪ ಎಲ್ಲ ಹಚ್ಚಿ ಅಲಂಕಾರ ಎಲ್ಲ ಮಾಡಿದ್ವಲ್ವ ಹಾಗೆ. ಹಾಗಾಗಿ ಬೆಳಗ್ಗೆನೇ ಎದ್ದು ಎಲ್ಲ ದೀಪಗಳು ಎಲ್ಲನೂ ಕೂಡ ತಟ್ಟೆ ಗಂಟೆ ಎಲ್ಲ ಮತ್ತೆ ತೊಳ್ಕೊಂಡು ಕ್ಲೀನ್ ಮಾಡಿಕೊಂಡು ಶುರು ಮಾಡಿರೋದು. ಇವಾಗ ದೀಪನ ಹಚ್ಚಿದೆ. ತುಳಸಿ ಗಿಡದಲ್ಲಿ ದೀಪ ಹಚ್ಚಿರಲಿಲ್ಲ, ಮರ್ತುಬಿಟ್ಟಿದ್ದೆ. ಇವಾಗ ಹೋಗಿ ದೀಪನ ಹಚ್ಚಿ ಬಂದೆ. ಸೊ ನೋಡ್ತಾ ಇದ್ದೀರಾ, ಪೂಜಾ ರೂಮು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಪೂಜೆ ಕೂಡ ಶುರು ಮಾಡ್ಕೊತಾ ಇದ್ದೀನಿ. ಸೊ ಕ್ಯಾಮ್ರಾ ಎಫೆಕ್ಟು ನಿಮಗೆ ಎಡಗೈಯಲ್ಲಿ ಪೂಜೆ ಮಾಡೋ ಥರ ಕಾಣಿಸ್ತಾ ಇರುತ್ತೆ ಒಂದೊಂದು ಸಲ. ಸೊ ಮಾ ನಾನು ಮಾಡ್ತಾ ಇರೋದು ಬಲಗೈಯಲ್ಲಿ. ಸೊ ಇವತ್ತು ಕೂಡ ದೇವರ ನೈವೇದ್ಯಕ್ಕೆ, ಅಂದರೆ ರಾಯರ ನೈವೇದ್ಯಕ್ಕೆ ಒಂದು ಗ್ಲಾಸ್ ಹಾಲು ಜೊತೆಗೆ ಹಣ್ಣು, ಸ್ವಲ್ಪ ಕಲ್ಸಕ್ಕರೆ ಇಷ್ಟನ್ನೇ ಇಟ್ಟು ನೈವೇದ್ಯ ಮಾಡ್ತಾ ಇದ್ದೀನಿ.
ಒಂದು ಸ್ವಲ್ಪ ಜನ ಕೇಳ್ತಾ ಇದ್ರಿ,
ರಾಯರ ನೈವೇದ್ಯಕ್ಕೆ ಹಾಲು ಬಿಸಿ ಮಾಡಿ ಇಡಬೇಕು ಅಥವಾ ಹಸಿ ಹಾಲು ಇಡಬೇಕು ಅಂತ. ರಾಯರ ನೈವೇದ್ಯಕ್ಕೆ ಹಾಲನ್ನು ಬಿಸಿ ಮಾಡಬಾರ್ದು, ಹಾಗೆ ಹಸಿ ಹಾಲನ್ನೇ ಇಡಬೇಕು. ಸೊ ಹಾಲನ್ನು ಏನು ಮಾಡ್ತೀರಾ? ಕೆಲವರು ಅದನ್ನು ಕಮೆಂಟಲ್ಲಿ ಕೇಳಿದ್ರಿ, ಹಾಲನ್ನು ಏನು ಮಾಡಬೇಕು ಸಿಸ್ಟರ್ ಅಂತ ಕೇಳ್ತಾ ಇದ್ರಿ. ನೀವು ಟೀ ಕಾಫಿಗಳಿಗೆ ಉಪಯೋಗಿಸ್ಕೋಬೋದು ಅಥವಾ ಅದನ್ನು ಹಾಲು ಜೊತೆ ಕಾಯಿಸ್ಕೊಂಡು ಎಲ್ಲರೂ ಕುಡಿಬಹುದು. ವೇಸ್ಟ್ ಅಂತೂ ಮಾಡಬೇಡಿ. ಅದನ್ನು ನಮ್ಮನೇಲಿ ಏನು ಮಾಡ್ತೀವಿ ಅಂದರೆ, ನಾನು ಹಾಲು ಬಿಸಿ ಮಾಡ್ಕೊಂಡು ನಾನು ಕುಡ್ಬಿಡ್ತೀನಿ, ಇಲ್ಲಾಂದರೆ ಸುಜಿತ್ಗೆ ಬಿಸಿ ಮಾಡಿಕೊಡ್ತೀನಿ. ಸೊ ಹಸಿ ಹಾಲನ್ನೇ ಇಡಬೇಕಾಗುತ್ತೆ. ಇವಾಗ ತುಪ್ಪದ ಆರತಿನೂ ಕೂಡ ಮಾಡ್ಕೋತಾ ಇದ್ದೀನಿ. ಅಂದರೆ ಅಷ್ಟೋತ್ತರನ ಒಂದಷ್ಟು ಹೇಳೋದನ್ನು ಕಲ್ತ್ಕೊಂಡಿದ್ದೀನಿ ಇವಾಗ. ಅಂದರೆ ಒಂದು ರಾಯರ ಒಂದು ವ್ರತಾಚರಣೆ ಮಾಡಬೇಕಾದ್ರೆ ರಾಯರ ಅಷ್ಟೋತ್ತರಗಳನ್ನ ಹೇಳಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಅಂದರೆ ಬೇರೆ ದಿನ ಹೇಳಬಾರ್ದಂತೆ ಅಷ್ಟೋತ್ತರ ಎಲ್ಲ. ಅಂದರೆ ರಾಯರ ಸ ರಾಯರ ಒಂದು ಸ್ಮರಣೆ ಮಾಡ್ಬೋದು, ಆದರೆ ಅಷ್ಟೋತ್ತರ ಎಲ್ಲ ಪ್ರತಿನಿತ್ಯ ಹೇಳಬಾರ್ದಂತೆ, ಗುರುವಾರ ಮಾತ್ರ ಹೇಳಬೇಕು ಅಂತ ಹೇಳ್ತಾರೆ. ಸೊ ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ಎಲ್ಲ ಬೇಡಿಕೊಂಡು ನಮಸ್ಕಾರ ಮಾಡಿ ಇವತ್ತಿನ ಗುರುವಾರದ ಪೂಜೆ ಚೆನ್ನಾಗಾಯಿತು. ಏಳು ವಾರನೂ ಕೂಡ ಒಂದು ವಾರನೂ ಯಾವುದೇ ಅಡ್ಡಿ ಇಲ್ದಿರೋ ಥರ ಏಳು ವಾರನೂ ಕೂಡ ನನಗೆ ನೀಟಾಗಿ ಏಳು ವಾರನೂ ಸಿಕ್ಕಿದೆ. ತುಂಬ ಖುಷಿ ಆಯಿತು. ಸೊ ಶನಿವಾರ ರೋಹಿತ್ಗೆ ಎಕ್ಸಾಮ್ ಇರೋದ್ರಿಂದ ಗುರುವಾರ ಏಳನೇ ವಾರ ಕಂಪ್ಲೀಟ್ ಆಯಿತು. ಅವನು ಕೂಡ ನಾನು ಕರ್ಕೊಂಡು ರಾಯರ ಒಂದು ಮಠಕ್ಕೆ ಹೋಗಿ ಬಂದೆ. ಬೇಗನೆ ಹೋಗಿದ್ವಿ ಈ ವಾರ ಅಂತೂ, ಒಂದು ಹತ್ತು ಗಂಟೆಗೆಲ್ಲ ರಾಯರ ಮಠಕ್ಕೆ ಹೋಗಿದ್ವಿ. ಯಾಕೆಂದರೆ ರೋಹಿತ್ಗೆ ಸ್ವಲ್ಪ ಎಕ್ಸಾಮ್ ಅಲ್ವಾ, ಅವನಿಗೆ ಓದ್ಕೊಳ್ಳೋದಕ್ಕೆ ಟೈಮ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಒಂದು ಹತ್ತು ಗಂಟೆಗೆಲ್ಲ ಹೋಗಿ ಪ್ರದಕ್ಷಿಣೆ ಹಾಕಿ ಬಂದ್ವಿ. ಸೊ ಅದರದ ಒಂದು ಅದರ ಒಂದು ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನನಗೆ ಕೆಲವೊಂದು ಅಷ್ಟೋತ್ತರ ಹೇಳಬೇಕಾದ್ರೆ ದೊಡ್ಡ ದೊಡ್ಡ ನಾಮಗಳಲ್ವಾ, ಮರ್ತೋಗ್ಬಿಡುತ್ತೆ. ಹಾಗಾಗಿ ಫೋನಲ್ಲಿ ಬರೋದನ್ನು ನೋಡ್ಕೊಂಡು ಹೇಳ್ತಾ ಹೋಗ್ತೀನಿ ನಾನು. ಸೊ ಈ ರೀತಿಯಾಗಿ ಪೂಜೆ ಎಲ್ಲ ಆಗಿದೆ.
ಇನ್ನು ರೋಹಿತ್ ಎದ್ದು ಓದ್ಕೊಳಕ್ಕೆ ಹೋದ. ಸುಜಿತ್ ನೋಡಿ ಅವನು ಹೇಗೆ ಅಂತಂದರೆ ಬಂದಿದ ತಕ್ಷಣ ಪೂಜಾ ರೂಮ್ ನೋಡ್ತಾನೆ. ಏನಾದರೂ ಪೂಜೆ ಗೀಜೆ ಆಗಿತ್ತು ಅಂತಂದರೆ ಗೋವಿಂದ ಅಂತ ಅಡ್ಡ ಬಿದ್ದು ಬಂದ್ಬಿಡ್ತಾನೆ. ಎಷ್ಟು ಖುಷಿಯಾಗುತ್ತೆ ಅಂತಂದರೆ ಅವ್ನಿಗೆ ಹೇಳೋದೇ ಬೇಡ. ಪೂಜಾ ರೂಮಲ್ಲಿ ಏನಾದರೂ ಪೂಜೆ ಆಗಿದ್ರೆ ಇವತ್ತು ವಾರನ ಮಮ್ಮಿ ಅಂತ ಕೇಳ್ತಾನೆ. ಅವನಿಗೆಲ್ಲನೂ ಗೊತ್ತಾಗುತ್ತೆ. ಅವನು ಮೂರುವರೆ ವರ್ಷ ಅಂದರೆ ಅವನಿಗೆಲ್ಲನೂ ಗೊತ್ತಾಗುತ್ತೆ. ಪೂಜೆ, ವಾರ, ಮನೆಯಲ್ಲಿ ನಾವು ಹೇಗೆ ಅಭ್ಯಾಸ ಮಾಡಿಸ್ತೀವಿ ಹಾಗೆ ಮಕ್ಕಳಿಗೆ ಹೇಗೆ ಕಲಿಸ್ತೀವಿ ಹಾಗೇ ಕಲಿತಾ ಹೋಗ್ತವೆ ಮಕ್ಕಳು. ಮನೇಲಿ ಹೇಗೆಲ್ಲ ಶಿಸ್ತು, ಸಂಸ್ಕಾರ ಇದನ್ನೆಲ್ಲ ಕಲಿಸ್ತೀವೋ ಮಕ್ಕಳಿಗೆ ಹಾಗೆ ಕಲಿತಾ ಹೋಗ್ತವೆ. ಪೂಜೆ ವಿಚಾರದಲ್ಲೂ ಅಷ್ಟೇ, ಮಕ್ಕಳನ್ನ ಯಾವುದೇ ಕೆಲಸ ಮಾಡಬೇಕಾದ್ರೂ ನಾವು ಇನ್ವಾಲ್ವ್ ಮಾಡ್ಕೋಬೇಕು ಮನೆಯಲ್ಲಿ. ಹಾಗಾಗಿ ಎಲ್ಲನೂ ಕೂಡ ಮಕ್ಕಳು ಕಲ್ತ್ಕೊತಾ ಹೋಗ್ತವೆ. ಸೊ ಇವಾಗ ರಾಯರ ಮಠಕ್ಕೆ ಬಂದ್ವಿ ರೋಹಿತು ನಾನು. ನೋಡ್ತಾ ಇದ್ದೀರಲ್ಲ, ನಿಮಗೂ ಕೂಡ ಗುರು ರಾಘವೇಂದ್ರ ಸ್ವಾಮಿಯವರ ದರ್ಶನ ಸಿಗ್ತಾ ಇದೆ. ಸೊ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ.
ಇವಾಗ ನೆಂಚ್ಕೊಳ್ಳೋಕ್ಕೆ ನೆನ್ನೆ ಎಲ್ಲ ಬರೀ ಆಯಿಲ್ ಫುಡ್ ಮಾಡಿದ್ದಾಯಿತು. ಇವಾಗ ಆಯಿಲ್ ಫುಡ್ಡೆಲ್ಲ ಏನು ಮಾಡ್ತಾ ಇಲ್ಲ. ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ ಹೆಸ್ರು ಕಾಳ್ದು ಸಲಾಡು ಇನ್ನೊಂದು ಥರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ತುಂಬ ಸಿಂಪಲ್ಲು, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮ್ಮ ಮನೆಯವರು ಪಾಪ ಏನು ಗೊತ್ತಾ, ಮನೆ ಕೆಲಸ ಮಾಡ್ತಿದ್ದಾರಲ್ಲ, ತುಂಬ ಬಿಸಿಲು. ಪಾಪ ಅವರು ಕೆಲಸ ಮಾಡೋದು ನೋಡಲಾರ್ದೆ ಬಿಸಿಲಲ್ಲಿ ನನ್ನೇನು ಕೇಳಲ್ಲ. ಅವರೇ ಡೈಲಿ ಬೆಳಗ್ಗೆ ಒಂದು ಟೈಮು ಮನೆಯವ್ರದ್ದೇ ಶಿಫ್ಟ್ ಅದು. ಬೆಳಗ್ಗೆ ಹೊತ್ತು ಬೆಳಗ್ಗೆನೇ ಒಂದು ಹನ್ನೊಂದು ಗಂಟೆಗೆಲ್ಲ ಟೀ ಮಾಡಿಕೊಡ್ತಾರೆ ಆಳುಗಳಿಗೆ. ಆಮೇಲೆ ಮಧ್ಯಾಹ್ನ ಹನ್ನೆರಡುವರೆ ಹಂಗೆಲ್ಲ ಮಜ್ಜಿಗೆ ಕೊಡ್ತಾರೆ, ಇಲ್ಲಾಂದರೆ ಜ್ಯೂಸ್ ಕೊಡ್ತಾರೆ. ಪಾಪ ಅವ್ರು ಬಿಸಿಲಲ್ಲಿ ಕೆಲಸ ಮಾಡೋದು ನೋಡಲಾರ್ದೆ ಮನೆಯವರೇ ಎಲ್ಲ ಮಾಡಿಕೊಡ್ತಾ ಇರ್ತಾರೆ. ನನ್ನ ಹೆಂಗೆ ಕೇಳಲ್ಲ, ಯಾಕೆ ಗೊತ್ತಾ, ಆಲ್ರೆಡಿ ಮೊದಲೇ ಒಂದು ಗಾಡಿ ಕೆಲಸ ಮಾಡ್ತಾ ಇರ್ತೀನಿ, ಅದಕ್ಕೋಸ್ಕರ ನನ್ನ <laughs> ಕೇಳಲ್ಲ ಅವರು, ಅವರೇ ಮಾಡಿಕೊಟ್ಬಿಡ್ತಾರೆ. ಸೊ ನೆನ್ನೆ ಎಲ್ಲ ರಾಗಿ ಮುದ್ದೆ ಇಲ್ಲ, ಇವತ್ತಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ನಾನು ರಾಗಿ ಮುದ್ದೆ ತಿಂದು ತಿಂದು ರಾಗಿ ಮುದ್ದೆ ಥರನೇ ಇದ್ದೀನಿ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ವೆಯ್ಟ್ ಅಂತೂ ಲಾಸ್ ಆಗಲ್ಲ, ಮೇಲೆ ಕೇರಲ್ಲ ಕೆಳಕ್ಕೆ ಇಳಿಯಲ್ಲ, ಇಷ್ಟೇ.
ಸೊ ತಿಂಡಿಯೆಲ್ಲ ಏನೂ ತಿಂದು ಹೋಗಿರಲಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಟೋಗಿದ್ದೆ. ಬಂದಮೇಲೆ ರಾಯರ ಮಠಕ್ಕೆ ಹೋಗಿ ಬಂದಮೇಲೆ ತಿಂಡಿ ಎಲ್ಲ ತಿನ್ನೋದು. ಸೊ ಮಕ್ಕಳೆಲ್ಲ ತಿನ್ಕೊಂಡಿದ್ರು. ಸುಜಿತ್ತು ಸ್ಕೂಲ್ಗೆ ಹೋಗಿದ್ದ. ಸೊ ನನ್ನ ಬ್ಲಾಗ್ಗಳನ್ನ ನೋಡ್ತಾ ಇರ್ತೀರ, ಎಲ್ಲ ಕೆಲಸಗಳು ಕೂಡ ಬೇಗ ಬೇಗ ಮಾಡ್ಕೊಂಬಿಡ್ತೀನಿ.
ಸ್ನೇಹಿತರೆ, ನನಗೆ ಮನೆ ಕೆಲಸಗಳಲ್ಲಿ ತುಂಬ ಇಷ್ಟ ಆಗಲ್ಲ, ಇರಿಟೇಟ್ ಆಗುತ್ತೆ ಅನ್ನೋ ಒಂದು ಕೆಲಸ ಏನು ಅಂತಂದರೆ ಅದು ಕಾಯಿ ತುರಿಯೋದು.
ಇವಾಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲು, ಹನ್ನೆರಡೂವರೆಗೆ ಸಾಮಾನ್ಯವಾಗಿ ಹನ್ನೆರಡುವರೆಗೆ ನಾನು ರೈಸ್ಗೆ ಮತ್ತು ಮುದ್ದೆಗೆ ಇಡೋವಂಥದ್ದು. ಸೊ ಇವತ್ತು ಯಾಕೋ ಟೈಮು ಜಾಸ್ತಿ ಹೋಗ್ಬಿಡ್ತು ಅಂತ ಒಂದು ಸ್ವಲ್ಪ ಎಡಿಟಿಂಗು ಅದು ಇದು ಅಂತ ಕೂತ್ಕೊಂಡು ಟೈಮು ಒಂದು ಕಾಲು ಗಂಟೆ ಜಾಸ್ತಿ ಆಗಿಬಿಡ್ತು. ಆದರೂ ತೊಂದರೆ ಇಲ್ಲ, ಮನೆಯವರು ಸುಜಿತ್ನ ಕರ್ಕೊಂಬರೋಕ್ಕೆ ಹೊರಡ್ತಾರೆ ಇವಾಗ. ಇನ್ನೇನು ಒಂದು ಗಂಟೆ ಒಂದು ಹತ್ತರೊಳಗೇನೋ ಹೊರಡ್ತಾರೆ ಅವರು. ಒಂದು ಹತ್ತರವರೆಗೂ ಇರಲ್ಲ, ಒಂದು ಐದಕ್ಕೇನೋ ಹೊರಡ್ತಾರೆ. ಸೊ ಅವ್ರು ಬರೋವಷ್ಟರಲ್ಲಿ ನಾನು ಎಷ್ಟು ಬೇಗ ಕೆಲಸ ಮುಗಿಸ್ಕೊಂಡಿರ್ತೀನಿ ಅಂದರೆ, ಒಂದು ಕಡೆ ಅನ್ನ ಮಾಡ್ಕೊತೀನಿ, ಒಂದು ಕಡೆ ಮುದ್ದೆ ಮಾಡ್ಕೊತೀನಿ. ಸೊ ನೆಂಚ್ಕೊಳಕ್ಕೆ ಏನೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹೆಸ್ರು ಕಾಳು ಕಾಳ್ದು ಸಲಾಡ್ ಮಾಡ್ಕೋತಾ ಇದ್ದೀನಿ. ಸೊ ಹೇಳಿದ್ನಲ್ಲ, ಸಾಂಬಾರು ಸಾಮಾನ್ಯವಾಗಿ ನೆನೆ ಸಾಂಬಾರೆಲ್ಲ ಇಡಲ್ಲ, ಹಬ್ಬ ಅದು ಇದು ಎಲ್ಲ ಮಾಡಿ ಸ್ವಲ್ಪ ಸ್ಟ್ರೈನ್ ಆಗಿದ್ದರಿಂದ ಇಟ್ಟಿರೋದು ಸಾಂಬಾರಿಗೇ ಸಲಾಡ್ ಮಾಡ್ತಾಯಿದ್ದೀನಿ. ಏನು ಅಂತಂದರೆ, ಒಂದು ಮುದ್ದೆ ತಪ್ಪಲೆ ಹೋಗಿ ಎಷ್ಟು ದಿವಸ ಆಗಿದೆ ಅಂದರೆ, ಒಂದಷ್ಟು ಸ್ಟೀಲ್ ಪಾತ್ರೆಗಳು ತಗೊಬರಬೇಕು ರೈಸ್ ಮಾಡೋದಕ್ಕೆ ಎಲ್ಲನೂ ಕೂಡ. ಹೋಗೋದಕ್ಕೆ ಟೈಮ್ ಆಗ್ತಾಯಿಲ್ಲ ಸ್ನೇಹಿತರೆ. ಮನೆ ಕೆಲಸ, ಸುಜಿತ್ ನೋಡ್ಕೊಳ್ಳೋದು, ಬ್ಲಾಗ್ಗಳನ್ನ ಮಾಡ್ಕೊಳ್ಳೋದು, ಎಡಿಟ್ ಮಾಡೋದು, ಇದರಲ್ಲೇ ನನ್ನ ಒಂದು ದಿನ ಕಳೆದು ಹೋಗ್ತಾ ಇದೆ. ಏನೂ ಹೋಗಿ ಪರ್ಚೇಸ್ ಮಾಡ್ಕೊಂಬರೋಕ್ಕಾಗ್ತಾಯಿಲ್ಲ. ಜೊತೆಗೆ ನನ್ನನ್ನು ನಾನು ಕೇರ್ ಮಾಡ್ಕೊಳ್ಳೋಕ್ಕೂ ನನಗೆ ಟೈಮ್ ಆಗ್ತಾಯಿಲ್ಲ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಇನ್ನು ಈ ಕಾಯಿ ತುರಿಯೋದನ್ನ ಸುಮಾರು ಜನ ಕೇಳ್ತಾಯಿದ್ರಿ ಬ್ಲಾಗ್ನ ನೋಡ್ತಿರೋ ಅಂಥವ್ರು. ಇದನ್ನು ನಾನು ಬ್ಯಾಂಗ್ಳೂರಲ್ಲಿ ನಮ್ಮ ಫ್ರೆಂಡ್ ಹತ್ರ ತರಿಸಿದಂಥದ್ದು. ಸೊ ನಾನು ಕೂತ್ಕೊಂಡು ತುರಿಯೋದು ಇದೆ, ಅರ್ಜೆಂಟ್ಗೆ ನಿಂತ್ಕೊಂಡು ತುರಿಯೋವಂಥದ್ದು ಇದು ಇಟ್ಕೊಂಡಿದ್ದೀನಿ, ಎರಡೂ ಇಟ್ಕೊಂಡಿದ್ದೀನಿ. ಸ್ವಲ್ಪ ಆರಾಮಾಗಿ ತುರಿಯೋದು ಅಂತಂದರೆ ನೆಲದ ಮೇಲೆ ಕೂತ್ಕೊಂಡು ತುರಿಯೋವಂಥದ್ದು. ನೋಡಿ, ಈ ಮುದ್ದೆ ಬೌಲ್ ಬಂದು ಮುದ್ದೆ ಮಾಡೋದು ಸ್ವಲ್ಪ ದೊಡ್ಡದೇ ಇಟ್ಬಿಟ್ಟಿದ್ದೀನಿ, ಯಾಕೆಂದರೆ ಹೋಗಿ ತರೋದಕ್ಕಿನ್ನೂ ಟೈಮ್ ಆಗಿಲ್ಲ. ಅದು ಯಾವಾಗ ಗಳಿಗೆ ಕೂಡುತ್ತೋ ಏನೋ ಗೊತ್ತಿಲ್ಲ ಹೋಗಿ ತರೋದಕ್ಕೆ. ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಟರೆ ಹಿಂಸೆ ತೊಳೆಯೋದಕ್ಕೆಲ್ಲ, ಗೊತ್ತೇ ಇರುತ್ತೆ ಮುದ್ದೆ ಮಾಡೋರಿಗೆಲ್ಲ. ಸೊ ನನಗಂತೂ ಈ ಥರ ಸ್ಪೂನಲ್ಲೇ ಮಾಡಿ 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 ಅಭ್ಯಾಸ. ನಾನು ಈ ಕೋಲುಗಳನ್ನ ಇಟ್ಕೊಂಡು ಇದೆಲ್ಲ ನಾನು ಮಾಡೋದಕ್ಕೆ ಹೋಗಲ್ಲ. ಒಂದು ಕಡೆ ಅನ್ನ ಕೂಡ ಬೇಯ್ತಾ ಇದೆ, ಒಂದು ಕಡೆ ಮುದ್ದೆ ಕೂಡ ಒಂದು ಗುಡಿಸಿ ಇಟ್ಟಿದ್ದಾಯಿತು. ಸ್ವಲ್ಪ ಕುದಿ ಹಾಕಿ ಮತ್ತೆ ಬೇಯೋದಕ್ಕೆ ಇಡ್ತೀನಿ. ಆ ಥರ ಮಾಡೋದ್ರಿಂದ ಮುದ್ದೆ ಚೆನ್ನಾಗಿ ಬೇಯುತ್ತೆ, ಒಂಥರ ಮೆತ್ತ ಮೆತ್ತಗಾಗೋದಿಲ್ಲ. ಇವಾಗ ಸಲಾಡ್ ಮಾಡ್ಕೊಳ್ಳೋಕ್ಕೆ ಈಸಿ ಸಲಾಡು ನಿಮಗೆ ರೆಸಿಪಿನ ಶೇರ್ ಮಾಡ್ತೀನಿ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದೇ ಒಂದು ಹೋಳು ನಿಂಬೆಹಣ್ಣು, ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ, ಇಷ್ಟೇ ಬೇಕಾಗಿರೋ ಅಂಥದ್ದು. ಸೊ ನೋಡಿ, ಇವಾಗ ರೈಸ್ ಕೂಡ ಬಸ್ದು ಇಡ್ತಾಯಿದ್ದೀನಿ. ಸೊ ಸಿಂಕಲ್ಲಿ ಬಸಿಯಲ್ಲ, ಸಿಂಕಿಗೆ ಒಂದು ಪಾತ್ರೆನೇ ಇಟ್ಟಿದ್ದೀನಿ. ಸುಮಾರು ಜನ ಸಿಂಕಲ್ಲಿ ಅನ್ನ ಬಸಿತೀರ ಅಂತ ಅದಕ್ಕೂ ಕಮೆಂಟ್ ಹಾಕ್ಬಿಟ್ಟಿರೆ ಆಮೇಲೆ. ಇವಾಗ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಚ್ಕೊಂಡು ಇಟ್ಕೊತಾ ಇದ್ದೀನಿ. ಇವಾಗ ಅನ್ನ ಕೂಡ ಆಯಿತು, ಒಂದು ಕಡೆ ಮುದ್ದೆ ಕೂಡ ಕಟ್ಕೊಬೇಕು. ನನ್ನ ಕೆಲಸಗಳು ಎಷ್ಟು ಹೇಗೆ ಫಾಸ್ಟಾಗಿರುತ್ತೆ ಅಂದರೆ, ನಾನು ಹೇಳಿದ್ದೀನಿ ಸುಮಾರು ವೀಡಿಯೋಗಳಲ್ಲಿ, ನಾನು ಹೆಚ್ಚು ಅಡುಗೆ ಮನೆಯಲ್ಲಿ ನಿಲ್ಲೋದಕ್ಕೆ ಇಷ್ಟಪಡಲ್ಲ. ಪಟ ಪಟ ಅಂತ ಕೆಲಸಗಳು ಮುಗಿಬೇಕು, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೊರಡಬೇಕು. ಹಾಗೆ ನನ್ನ ಕೆಲಸಗಳು. ಈಗ ಬುಟ್ಟಿ ಏನು ಇಟ್ಕೊಂಡಿದ್ದೀನಿ ಅಂದರೆ, ಈ ಸ್ಲ್ಯಾಬ್ ಮೇಲೆಲ್ಲ ಗಲೀಜಾಗಬಾರ್ದು ನೋಡಿ, ಯಾವಾಗಲೂ ಹಚ್ಚಿದ ವೇಸ್ಟೇಜು ಇದನ್ನೆಲ್ಲ ನನಗೆ ಸ್ಲ್ಯಾಬ್ ಗಲೀಜಾಗುತ್ತೆ ಅಂತ ಆ ಬುಟ್ಟಿಗೆ ಹಾಕ್ಕೊತಾ ಇರ್ತೀನಿ.
ತರಕಾರಿ
ಸೊ ಇನ್ನೇ ಇನ್ನೂ ಒಂದಷ್ಟು ಜನ ಕೇಳಿದ್ರಿ, ನಾನು ಕಟ್ ಮಾಡುವಂಥ ಚಾಕ್ನ ಎಲ್ಲಿ ತೊಗೊಂಬಂದಿದ್ರಿ ಅಂತ.
ಇದು ನಂಗೆ ಸ್ಟೀಲ್ದು ಇಷ್ಟ ಆಗಲ್ಲ ಸ್ನೇಹಿತರೆ. ಇದನ್ನು ಮಸ್ತ್ ಬಿಟ್ಟರೆ ಎಷ್ಟು ಶಾರ್ಪ್ ಆಗುತ್ತೆ ಅಂತಂದರೆ ತುಂಬ ಕೇರ್ಫುಲ್ಲಾಗಿ ನಾವು ತರಕಾರಿಗಳನ್ನ ಹಚ್ಬೇಕು, ಅಷ್ಟು ಶಾರ್ಪ್ ಇರುತ್ತೆ. ಸೊ ಅದನ್ನು ಎಲ್ಲಿ ತೊಗೊಂಬಂದಿದ್ವಿ ಅಂದರೆ ನಮ್ಮ ಗುಬ್ಬಿ ಸಂತೆಲಿ ಸ್ನೇಹಿತರೆ. ಗುಬ್ಬಿ ಸಂತೆಲಿ ಈ ಥರ ಚಾಕುಗಳೆಲ್ಲ ಸಿಗ್ತಾ ಇರುತ್ತೆ. ಸೊ ನಾನು ಏನೇ ಹಚ್ಚಿದ್ರು ಕೂಡ ಅದನ್ನು ಆವಾಗಲೇ ವಾಶ್ ಮಾಡಿ ಒರೆಸಿ ಇಟ್ಬಿಡಬೇಕು. ನನಗೆ ಯಾವ ಜಾಗದಲ್ಲಿರುತ್ತೆ ಆ ಜಾಗದಲ್ಲಿ ಇಟ್ಬಿಡಬೇಕು. ಹಾಗೆ ಈಗ ಬನ್ನಿ ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ಬಾಡಿಸ್ಕೊತಾ ಇದ್ದೀನಿ. ಕಡಿಮೆ ಸಾಮಗ್ರಿಗಳು, ತಿನ್ನೋದಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಿದ್ರೆ ನೋಡಿ. ನಮ್ಮನೇಲಿ ಹೇಗೆ ಅಂದರೆ ನಮ್ಮ ಮನೆಯವ್ರಿಗೆ ಹಸಿ ಕಾಳು ಸಲಾಡ್ ಮಾಡ್ತೀವಿ ನೋಡಿ, ಅದು ಇಷ್ಟ ಆಗಲ್ಲ ಯಾವಾಗಲೂ ಮಾಡಿದ್ರೆ. ಈ ಥರ ಮಾಡಿದ್ರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಊಟಕ್ಕೆಲ್ಲ ನೆಂಚ್ಕೊಳ್ಳೋಕ್ಕೆ ಅಂತ ಈ ಥರ ಮಾಡ್ತಾ ಇರ್ತೀನಿ. ಸೊ ಇವಾಗ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಬಾಡಿಸ್ಕೊಂಡಾದ್ಮೇಲೆ ನೆನ್ನೆ ತಾನೇ ನಮಗೆ ಫ್ರೆಶ್ ಆಗಿ ತಂದು ಕೊಟ್ಟಿದ್ರು. ಗೊತ್ತಿರೋರೆ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಿಮ್ಮ ಕಾಳನ್ನ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇರುತ್ತೆ ಎಷ್ಟು ಫ್ರೆಶ್ ಆಗಿದೆ ಕಾಳು ಅಂತ. ಸೊ ಇವಾಗ ಕಾಳನ್ನ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋದಷ್ಟೇ, ತುಂಬ ಎಲ್ಲ ಉರಿಬಾರ್ದು. ಒಂದು ಹಾ ಕಾಳನ್ನ ಹಾಕಿ ಒಂದು ಐದು ನಿಮಿಷ ಬಾಡಿಸ್ಕೊಬೇಕಷ್ಟೇ. ಇವಾಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ. ಸ್ನೇಹಿತರೆ ಏನು ಅಂದ್ಕೋಬೇಡಿ, ಸುಜಿತ್ ವಾಯ್ಸ್ ಕೊಡ್ತಿದ್ರೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇರ್ತಾನೆ, ವಾಯ್ಸ್ ಕೊಡೋದಕ್ಕೂ ಆಗೋದಿಲ್ಲ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಹಸಿ ತೆಂಗಿನಕಾಯಿ ತುರಿನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ ಸ್ವಲ್ಪನೇ. ಇದಾದ ನಂತರ ಲಾಸ್ಟ್ನಲ್ಲಿ ಒಂದು ಅರ್ಧ ಹೋಳು ನಿಂಬೆ ಹಣ್ಣನ್ನು ಹಿಂಡ್ಬಿಟ್ರೆ ಸ್ವಲ್ಪ ಹುಳಿ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಬೇಕಿದ್ರೆ ಟೇಸ್ಟ್ ಮಾಡಿ ನೋಡಿ. ತುಂಬ ಈಸಿ ಸಿಂಪಲ್ ಸಿಂಪಲ್ ರೆಸಿಪಿಗಳನ್ನ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಸೊ ಅದ್ರ ಬದಲು ನಿಮ್ಗೆ ಏನಾದರೂ ಅಡುಗೆ ರೆಸಿಪಿನೇ ಅಥವಾ ಸಪ್ರೇಟು ಹಾಕಿ ಅಂತ ಅಂದ್ರೂ ಕೂಡ ಹಾಕ್ತೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಪಟ ಪಟ ಅಂತ ಸಲಾಡ್ ರೆಡಿ ಆಗೋಯ್ತು ಅಂತ. ಒಂದು ಕಡೆ ರೈಸ್ ಕೂಡ ರೆಡಿ ಆಯಿತು, ಒಂದು ಕಡೆ ಕಾಳು ಕೂಡ ರೆಡಿ ಆಯಿತು ಊಟಕ್ಕೆ. ಇವಾಗ ಇನ್ನೊಂದು ಕಡೆ ಮುದ್ದೆ ಕೂಡ ರೆಡಿ ಮಾಡ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯಿತು. ಒಂದೇ ಥರ ಸಲಾಡ್ಗಳನ್ನ ಮಾಡಿಕೊಂಡು ತಿನ್ನೋದಕ್ಕಿಂತ ನೋಡಿ ಯಾವುದೇ ಈರುಳ್ಳಿ ಇಲ್ಲ, ರುಬ್ಬು ಹಾಕೋಗಿಲ್ಲ, ಏನೂ ಇಲ್ಲ. ಈಸಿ ರೆಸಿಪಿ, ತುಂಬ ಚೆನ್ನಾಗಿ ರೆಡಿ ಆಗಿಬಿಡುತ್ತೆ. ತಿನ್ನೋಕ್ಕೂ ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಮುದ್ದೆಗೆ ಅಥವಾ ನಿಮ್ಗೆ ಯಾವುದೋ ಫಂಕ್ಷನಿಗೆ ಕೂಡ, ಹಬ್ಬ ಹರಿದಿನ, ಸಣ್ಣ ಪುಟ್ಟ ಫಂಕ್ಷನ್ನು ಈ ಥರ ಎಲ್ಲ ಇರುತ್ತೆ ನೋಡಿ, ಆ ಟೈಮಲ್ಲಿ ಕೂಡ ನೀವು ಈ ಥರ ಮಾಡ್ಕೊಬೋದು. ಡಿಫ್ರೆಂಟಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅಂದರೆ ಏನು ಅಂತಂದರೆ ಫ್ರೆಶ್ ಆಗಿರೋಂಥ ತೆಂಗಿನಕಾಯಿ ತುರಿನ ಸೇರಿಸಿದ್ರೆ, ಸ್ವಲ್ಪ ಜಾಸ್ತಿ ಸೇರಿಸಿದ್ರೆ ಚೆನ್ನಾಗಿರುತ್ತೆ. ನೋಡಿ ನಿಂಬೆಹಣ್ಣು ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡಿ. ಇದು ರೆಡಿ ಆಯಿತು. ಇವಾಗ ಬನ್ನಿ ಮುದ್ದೆ ಮಾಡ್ಕೊಳ್ಳೋಣ. ಬ್ಲಾಗ್ಗಳಲ್ಲಿ ನೋಡ್ತಾ ಇರ್ತೀರಾ, ಮುದ್ದೆ ಮಾಡೋದ್ರಲ್ಲಿ ಸ್ವಲ್ಪ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಮುದ್ದೆ ಮಾಡಿ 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 ಅಭ್ಯಾಸ ಆಗಿಬಿಟ್ಟು ನನಗೆ ಮುದ್ದೆ ಮಾಡೋ ಅಂಥದ್ದು ರಿಸ್ಕೇ ಇರೋದಿಲ್ಲ. ನೋಡಿ ಈ ಫುಲ್ ಸ್ಲೀವ್ಸ್ ಹಾಕ್ಕೊಂಬಿಟ್ರೆ ಇದೊಂದು ಹಿಂಸೆ.
ಇದು ಡ್ರೆಸ್ ಬಂದು ಯಾವಾಗೋ ನಾನು ಮೀಶೋನಲ್ಲಿ ಪರ್ಚೇಸ್ ಮಾಡಿದ್ದು, ತುಂಬ ದಿನಗಳಾಗಿತ್ತು, ಹಾಕೇ ಇರಲಿಲ್ಲ. ಇವಾಗ ರಾಯರ ಮಠಕ್ಕೆ ಹೋಗಿದ್ನಲ್ವ, ಸೊ ತುಂಬ ದಿನ ಆಯಿತು ಅಂತ ಹಾಕ್ಕೊಂಡು ಹೋಗಿದ್ದೆ. ಇವಾಗ ನೋಡಿ ಮುದ್ದೆ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದೇ ಒಂದು ಗಂಟಿರಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೋತೀವಿ. ಏನು ಟಿಪ್ಸು ಅಂತಂದರೆ, ಮುದ್ದೆನ ಒಂದ್ಸಲ ಕೂಡಿಸಿ ಸ್ವಲ್ಪ ಒಂದು ಎರಡು ಕುದಿ ಏನು ಕುದಿನ ಎತ್ತಿಟ್ಕೊಂಡಿರ್ತೀನಿ. ಅದನ್ನು ಮತ್ತೆ ಹಾಕಿ ಕುದಿಯೋದಕ್ಕೆ ಇಟ್ಬಿಟ್ಟು ಪ್ಲೇಟ್ನ ಮುಚ್ಚಿಟ್ಟಿರ್ತೀನಿ. ಸೊ ಮತ್ತೆ ಎಲ್ಲ ನೀಟಾಗಿ ಈ ಥರ ಕೂಡಿಸ್ಕೊಂಬಿಟ್ರೆ ಮುದ್ದೆ ನಮ್ಮ ಕಡೆ ಏನಂತಾರೆ ಅಂದರೆ, ನೀಟಾಗಿ ಬೆಂದಿಲ್ಲ ಅಂದರೆ ಲೂಸ್ ಮೋಷನ್ ಆಗೋಂಥ ಚಾನ್ಸಸ್ ಇರುತ್ತೆ. ಮತ್ತು ಪಿಸಿಗ್ಲಾಗೋದು ಅಂತಾರೆ ನಮ್ಮ ಕಡೆ ಮುದ್ದೆನ. ಅಂದರೆ ಈ ಮುಟ್ಟಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ, ಅಂಟು ಅಂಟು ಥರ ಮೆತ್ಕೋತಾ ಇರುತ್ತೆ ಕೈಗೆ. ಆ ಥರ ಮೆತ್ಕೊಂಡ್ರೆ ಹೊಟ್ಟೆ ಸರಿ ಇರೋದಿಲ್ಲ. ನಮ್ಮನೆಯವರಂತೂ ಹಿಂಗೇನಾದರೂ ಮಾಡಿದ್ರೆ ತಿನ್ನೋದೇ ಇಲ್ಲ. ಸೊ ಮುಟ್ಟಿದಂಗೆ ಹೇಳ್ಬಿಡ್ತಾರೆ ಮುದ್ದೆ ಚೆನ್ನಾಗಿಲ್ಲ ಅಂತ. ಹಾಗಾಗಿ ನಾನು ಯಾವತ್ತೂ ಮುದ್ದೆನ ಕೆಡ್ಸೋಕ್ಕೆ ಹೋಗಲ್ಲ, ನೀಟಾಗಿ ಈ ಥರ ಮಾಡ್ಕೊತೀನಿ. ಸಾಮಾನ್ಯವಾಗಿ ನಮ್ಮನೇಲಿ ರಾಗಿ ಹಿಟ್ಟನ್ನ ನೋಡಿಕೊಂಡು ಚೆನ್ನಾಗಿರೋದನ್ನು ಈ ಥರ ಕೆಂಪು ಮುದ್ದೆ ಆಗೋ ಥರ ತೊಗೊಂಬರ್ತಾರೆ. ಕೆಂಪು ರಾಗಿ ಹಿಟ್ಟನ್ನ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಮುದ್ದೆನ ಮಾಡ್ಕೊಂಡಿದ್ದೀನಿ ಅಂತ. ಸೊ ನಮ್ಮನೇಲಿ ಸಾಮಾನ್ಯವಾಗಿ ಮಧ್ಯಾಹ್ನದ ಊಟಕ್ಕೆ ಮುದ್ದೆ ಅಂತೂ ಕಂಪಲ್ಸರಿ ರೆಗ್ಯುಲರಾಗಿ ಇರುತ್ತೆ. ನೋಡಿ ಪಟ ಪಟ ಅಂತ ಮುದ್ದೆ ಕೂಡ ರೆಡಿ ಆಯಿತು. ಇನ್ನು ಇದನ್ನೆಲ್ಲ ತೊಳೆದು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಪಾತ್ರೆಗಳನ್ನ ಜೋಡಿಸ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಪಟ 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 ಅಂತ ಒಂದರಿಂದ ಒಂದು ಒಂದರಿಂದ ಒಂದು ಎಷ್ಟು ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ ಅಂತ. ಅಡುಗೆಗೆಲ್ಲ ರೆಡಿ ಆಯಿತು, ಊಟಕ್ಕೆಲ್ಲ ರೆಡಿ ಇದೆ. ಇವಾಗ ಏನು ಅಂತಂದರೆ ಪಾತ್ರೆಗಳನ್ನ ಬೆಳಗ್ಗೆ ತೊಳೆದು ಇಟ್ಟಿರ್ತೀವಲ್ವ, ಒಂದೊಂದು ಸಲ ಡಿಶ್ ವಾಷರ್ಗೆ ಹಾಕಿರ್ತೀವಿ, ಒಂದೊಂದು ಸಲ ಹೀಗೆ ಕೈಯಲ್ಲೇ ತೊಳೆದಿರ್ತೀನಿ. ಸೊ ಅದೆಲ್ಲ ನೀರು ಹಾರ್ಕೊಂಡಿರುತ್ತೆ, ಅದನ್ನು ಯಾವ್ಯಾವ ಜಾಗಕ್ಕೆ ಬೇಕು ಎಲ್ಲ ಜೋಡಿಸಿ ಇಟ್ಕೋತಾ ಇದ್ದೀನಿ.
ಒಂದೊಂದ್ಸಲ ಸ್ನೇಹಿತರೆ ವಾಯ್ಸು ಜೋರಾಗಿ ಬರ್ತಿರಲ್ಲ, ಸ್ಲೋ ಆಗಿ ಬರ್ತಾ ಇರುತ್ತೆ ಅಂತ ಹೇಳ್ತಿರ್ತೀರ. ಯಾಕೆ ಕಾರಣ ಏನು ಅಂತಂದರೆ ಸುಜಿತ್ತು ಮಲಗಿರ್ತಾನ, ರೂಮಲ್ಲಿ ವಾಯ್ಸ್ ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಹಾಲಲ್ಲಿ ಕೂತ್ಕೊಂಡು ಕೊಡೋದಕ್ಕೆ ಕೆಲಸದ್ದು ಡಿಸ್ಟರ್ಬೆನ್ಸ್ ಬರ್ತಾ ಇರತ್ತೆ, ಹೊರಗಡೆ ಬಿಲ್ಡಿಂಗ್ ನಡೀತಿದೆಯಲ್ವ, ಹಾಗಾಗಿ ಸ್ವಲ್ಪ ವಾಯ್ಸ್ ಕಮ್ಮಿ ಕೊಟ್ಟು ಮಾತಾಡ್ತಾ ಇರ್ತೀನಿ, ಹಾಗಾಗಿ ವಾಯ್ಸು ಕಡಿಮೆ ಬರ್ತಾ ಇರುತ್ತೆ. ಸಾರಿ ಸ್ನೇಹಿತರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಒಂದೊಂದು ಸಲ ವೀಡಿಯೋನಲ್ಲಿ ಹೀಗಾಗಿರುತ್ತೆ. ಸೊ ಇವಾಗ ನೋಡಿ ಪಾತ್ರೆ ಎಲ್ಲ ಜೋಡಿಸ್ಕೊಂಡಿದ್ದಾಯಿತು. ಇವಾಗ ಈಗ ಪಾತ್ರೆಗಳನ್ನ ತೊಳ್ಕೊತಾ ಇದ್ದೀನಿ. ಈಗ ಅಡುಗೆ ಮಾಡಿದಂಥ ಒಂದಷ್ಟು ಪಾತ್ರೆ ಎಲ್ಲ ಇರುತ್ತೆ ನೋಡಿ, ಅದೆಲ್ಲ ತೊಳೆದು ತೊಳೆದು ಹಾಕ್ತಾ ಇದ್ದೀನಿ ಡಿಶ್ ಡಿಶ್ ವಾಷರ್ಗೆ ಹಾಕೋದಕ್ಕೆ ಅಂತ. ಇದಾದ ನಂತರ ಬಟ್ಟೆಗಳನ್ನ ಒಣಗಾಕಬೇಕು. ಬಟ್ಟೆಗಳು ರೆಡಿಯಾಗಿದೆ ವಾಷಿಂಗ್ ಮಿಷಿನಲ್ಲಿ, ಅದನ್ನು ಕೂಡ ಒಣಗಾಕಬೇಕು. ಸೊ ಅದೆಲ್ಲ ಮುಗ್ಸೋಕೆ ಮುಂಚೆ ಸುಜಿತ್ ಬಂದ, ಇನ್ನೇನು ಅವ್ನಿಗೆ ಊಟ ಮಾಡಿಸಿ ಮಲಗಿಸಿ, ಇದೇ ನನ್ನ ಪ್ರತಿನಿತ್ಯದ ಬ್ಲಾಗ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಏನಾದರೂ ಬೋರ್ ಆಗಿದ್ದರೆ ಕ್ಷಮೆ ಇರಲಿ. ಸೊ ಮುಂದಿನ ಒಂದು ಬ್ಲಾಗ್ಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೀಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ ಮತ್ತು ಎಂಕರೇಜ್ ಮಾಡ್ತಾಯಿರಿ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋಸ್ಗಳೇನಾದರೂ ನಿಮಗೆ ಇಷ್ಟ ಆಗ್ತಾಯಿದ್ರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ಮುಂದಿನ ವೀಡಿಯೋಗಳಲ್ಲಿ, ಮುಂದಿನ ಬ್ಲಾಗ್ಗಳಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.